ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಆದಿತ್ಯವಾರ, ಲೆಕ್ಕದಲ್ಲಿ ರಜಾ ದಿನ. ಆದರೆ ಎಂತ ಗೊತ್ತುಂಟಾ, ಮನೆಯಲ್ಲಿ ಇರುವಂಥ ಹೆಣ್ಣು ಮಕ್ಕಳಿಗೆ, ಮದುವೆಯಾದ ಹೆಣ್ಣು ಮಕ್ಕಳಿಗೆ ಆದಿತ್ಯವಾರ, ಸೋಮವಾರ ಯಾವ ವಾರ ಕೂಡ ಇಲ್ಲ, ಎಲ್ಲ ವಾರವೂ ಕೂಡ ಕೆಲಸದ ವಾರವೇ ಆಯಿತಾ. ಬೇಕಾದರೆ ಆದಿತ್ಯವಾರ ಸ್ವಲ್ಪ ಜಾಸ್ತಿಯೇ ಕೆಲಸದ ವಾರ. ಯಾಕಂತ ಹೇಳಿದರೆ ಗಂಡ ಮನೆಯಲ್ಲಿರ್ತಾರೆ, ಮಕ್ಕಳು ಕೂಡ ಮನೆಯಲ್ಲಿರ್ತಾರೆ, ಕೆಲಸ ಕೂಡ ಹಾಗೆ ಜಾಸ್ತಿ ಇರ್ತದೆ ಅಲ್ವಾ. ಕಂಡೀಷನ್ ಸಪ್ಲೈ ಯಾರಿಗೆ ಗೊತ್ತಾ? ಮದುವೆಯಾಗಿ ಮನೆಯಲ್ಲಿರುವಂಥ ಗೃಹಿಣಿಯರಿಗೆ ಈ ಮಾತು ಅಪ್ಲೈ. ಏನು ಹೇಳ್ತೀರಾ? ಒಂದಷ್ಟು ಪ್ಲ್ಯಾನ್ಗಳುಂಟು, ಹೇಗೆಲ್ಲ ಸಾಗ್ತದೆ ಅಂತ ಗೊತ್ತಿಲ್ಲ. ಆಮೇಲೆ ನಮ್ಮ ಪುಟ್ಟಕ್ಕನಕ್ಕಿಂತ ಮುಂಚೆ ನಾನು ಬೇಗ ಏಳಬೇಕು ಅಂತ ಇವತ್ತು ಸ್ವಲ್ಪ ಬೇಗ ಎದ್ದೆ, ಆದಿತ್ಯವಾರ ಆದರೂ ಕೂಡ. ಆಮೇಲೆ ಅವಳಿಗೆ ಗೊತ್ತಾಯಿತು ನಾನು ಸ್ನಾನ ಮಾಡಿ ಬರುವಾಗ ಅವಳು ಎದ್ದಿದ್ದಾಳೆ. ಆಮೇಲೆ ಎದ್ದು ಹಾಗೋ ಹೇಗೋ ನನ್ನ ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡೆ. ಒಂದಷ್ಟು ನಾನು ಸುಮಾರು ನನಗೆ ಮತ್ತೆ ಡೈಲಿ ವ್ಲಾಗ್ ಅಂತ ಹೇಳಿದ ತಕ್ಷಣ ಗುಡಿಸೋದು, ಒರೆಸೋದು, ಬಟ್ಟೆ ತೊಳೆದಿದ್ದನ್ನೆಲ್ಲ ತೋರಿಸ್ಲಿಕ್ಕೆ ಇಷ್ಟ ಇಲ್ಲ. ಎಲ್ಲ ಹೆಣ್ಮಕ್ಳು ಮಾಡುವಂತಹ ಕೆಲಸವೇ ನಾವು ಕೂಡ ಮಾಡುವಂಥದ್ದು. ಅದೆಲ್ಲ ಆಯಿತು. ಇವಳದ್ದು ಬೆಳಿಗ್ಗೆ ಬೇಗ ಎದ್ದು ವಾಪಸ್ ಒಂದು ರೌಂಡ್ ನಿದ್ದೆ ಕೂಡ ಆಯಿತು. ಎರಡನೇ ಸಲ ಎದ್ದಿದ್ದಾಳೆ ಈ ದಿವಸದ್ದು. ಹಾಗೆ ಸುಮಾರು ಸಮಯದ ನಂತರ ಇವತ್ತು BP square masala ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅಂದರೆ PB square ಪನೀರ್ ಬಟಾಣಿ ಬಟರ್ ಮಸಾಲ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಆಲ್ಮೋಸ್ಟ್ 2 ವರ್ಷವೇ ಆಯಿತಾ ಅಂತ ನಾನು ಮನೆಯಲ್ಲಿ ಕರಿ ಮಾಡದೆ. ಪ್ರೆಗ್ನೆಂಟ್ ಅಂತಾಯಿತು, ಪಾಪು ಬಂದು ಅಂತಾಯಿತು. ಆಮೇಲೆ ಈಗ ಅವಳು ಚಪಾತಿ ಮಾಡಿದರೆ ಅದನ್ನು ಲಟ್ಟಿಸ್ಲಿಕ್ಕೆ ಬಿಡೋದಿಲ್ಲ ಅಂತೆಲ್ಲ ಒಂದು ಆಲೋಚನೆಗಳು. ಗೊತ್ತಿಲ್ಲ ಇವತ್ತು ಹೇಗೆಲ್ಲ ಆಗ್ತದೆ ಅಂತ. ಒಟ್ಟು ಮಾಡಲಿಕ್ಕೆ ಧೈರ್ಯ ಮಾಡಿ ನಾನು ಮತ್ತೆ ಅತ್ತೆ ಹೊರಟಿದ್ದೇವೆ ಆಯಿತಾ. ರಾತ್ರಿಗೆ ಬಟಾಣಿ ಈಗಲೇ ನನಗೆ ಹಾಕಬೇಕಲ್ಲ. ಆಮೇಲೆ ಸಂಡೇ ದಿವಸ ಹೇಗೆ ಹೋಗ್ತದೆ ಅಂತ ಗೊತ್ತಿಲ್ಲ. ಇವತ್ತು ಮಗ ಎದ್ದೇಳಬೇಕಷ್ಟೆ, ಎದ್ದೇಳಬೇಕಷ್ಟೆ ಅಂತ ಹೇಳೋದಕ್ಕಿಂತಲೂ ಎಬ್ಬಿಸ್ಬೇಕಷ್ಟೆ. ಈಗ ಕಿಚನ್ ಕಡೆ ಪ್ರಯಾಣ. ಹೊಟ್ಟೆ ಹಸಿವಾಗ್ತಾ ಉಂಟು ಮರೆ, ಹೊಟ್ಟೆಗೇನಾದರೂ ಹಾಕ್ಕೊಳ್ಬೇಕಲ್ಲ. ಹೇಗೂ ಅತ್ತೆ ರೆಡಿ ಮಾಡಿಟ್ಟಿರ್ತಾರೆ, ಸೊಸೆಗೇನು ಕೆಲಸ, ಹೋಗಿ ತಿನ್ನೋದು. ಹಾಗಂತ ನಾನು ಕೆಲಸ ಮಾಡೋದಿಲ್ವಾ ಅಂತ ಏನು ಕಮೆಂಟ್ ಸೆಕ್ಷನಲ್ಲಿ ಹಾಕಬೇಡಿ. ವೀಡಿಯೋ ಮಾಡ್ಲಿಕ್ಕೆ ಪುರ್ಸೊತ್ತುಂಟು, ಕೆಲಸ ಮಾಡ್ಲಿಕ್ಕೆ ಪುರ್ಸೊತ್ತಿಲ್ವಾ ಅಂತೇಳಿ. ಹೇಗೊಂದು ಟೈಮ್ ಸೈಕಲ್ ಗ್ಯಾಪ್ ಅಂತ ಇರ್ತದಲ್ಲ, ಅದರಲ್ಲಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋದಾಯ್ತು. ಹೊಟ್ಟೆಗೆ ಹೋಗಿ ಹಾಕ್ಕೊಂಡು ಬರ್ತೇವೆ.
ಜಾಸ್ತಿ ತಿಂದದ.
ಜಾಸ್ತಿ ತಿಂದದು, ಒಂದೊಂದೇ ತಿನ್ಲೆಂತ. ಇಷ್ಟು ಚಿಕ್ಕ ಮಕ್ಕಳಿಗೆ ತಿಂಡಿ ತಿನ್ನಿಸೋದು, ಊಟ ಮಾಡಿಸೋದು ಅಂತ ಹೇಳಿದರೆ ತಾಯಿಯಂದರಿಗೆ ದೊಡ್ಡ ತಲೆನೋವಾಯ್ತಾ. ತಿನ್ನು ತಿನ್ನು, ಬಾಯಲ್ಲಿ ಇಡಬೇಡ, ಜಗಿ ನುಂಗು ಅಂತ ಹೇಳ್ತಾನೇ ಇರಬೇಕು. ಇಂದಿನ ಎಂತ ಮಾಡೋದು ಮಗ, ರಜೆ ಅಲ್ಲ, ಎಂತ ಮಾಡೋದು?
ಬಾಬಂಗು
ಎಂತ?
ನನಗೆ ಹೊಟ್ಟೆ ನಂಗೆ ಬಬ್ಲು ಕೊಡ್ಕು.
ಯಾರಿಗೆ ಹೊಟ್ಟೆ ಬೇನೆ?
ನನಗೆ.
ಅದು ನಿನ್ನೆ ಮುಗುದ್ದಲ್ಲ. ಡಾಕ್ಟ್ರಿಗೆ ಫೋನ್ ಮಾಡ್ತಾ ಇದ್ದವ ಆಳಿ.
ನನಗೆ ದೊಡ್ಡ ಪ್ರಶ್ನೆ.
ಹಾಂ, ಎಂತ ಮದ್ದು ತಿನ್ಬೋದು ಒಂದು ಆಟ ಆಳಿಗೆ ರೇಷಿದ್ಯಾ?
ಅಮ್ಮ, ನನಗೆ ದೊಡ್ಡ ಮದ್ಯ.
ಈಗ ತಿನ್ನು ತಿನ್ನು. ಒಂದು ಟಿಪ್ ಆಯಿತಾ? ಈಗ ನಾನು ಪನ್ನೀರ್ ಬಟಾಣಿ ಬಟರ್ ಮಸಾಲ ಮಾಡೋದು ಅಂತ ಹೇಳಿದೆ ಅಲ್ಲ. ಬಟಾಣಿ ನೆನೆ ಹಾಕುವಾಗ ಅದು ಬೇಗ ನೆನೆಯುವುದಿಲ್ಲ, ಮೆತ್ತನೆ ಆಗೋದಿಲ್ಲ ಅಂತ ಒಂದು ಪ್ರಾಬ್ಲಮ್ ಇರ್ತದಲ್ಲ. ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಬಿಸಿ ನೀರು ಮಾಡಿ ಆ ಬಿಸಿ ನೀರಿಗೆ ಬಟಾಣಿಯನ್ನು ಈ ಥರ ನೆನೆ ಹಾಕ್ತೇನೆ ಆಯಿತಾ. ಹೀಗೆ ಮಾಡೋದ್ರಿಂದ ಅದು ಬಟಾಣಿ ಅರೆಬರೆ ಬೆಂದ ಹಾಗೆ ಆಗ್ತದೆ. ಮತ್ತು ಒಂದು 5 to 6 hours ಇಟ್ಟರೆ ಸಾಕಾಗ್ತದೆ, ಬೇಗ ಅದು ಮೆತ್ತಗೆ ಕೂಡ ಆಗ್ತದೆ, ಮೆತ್ತಗೆ ಆಗ್ತದೆ. ಎಂತ ಮಾಡೋದು, ಸ್ವಲ್ಪ ಹವ್ಯಕ ವರ್ಡ್ಸ್ ಕೂಡ ಎಡೆಯಲ್ಲಿ ಬಂದು ಹೋಗ್ತದೆ ಮಾತಾಡಿ ಮಾತಾಡಿ. ಹಾಗೆ ಅದು ಮೆತ್ತಗೆ ಆಗ್ತದೆ ಆಯಿತಾ. ಸೊ ಇದು ನಿಮಗೊಂದು ಟಿಪ್. ಇದುಂಟಲ್ಲ ಎಳತ್ತು ಮುಳ್ಳು ಸೌತೆ, ಸಾಧಾರಣ ಎಲ್ಲರಿಗೂ ಗೊತ್ತಿರ್ತದೆ ಆಯಿತಾ. ಇದನ್ನು ಈ ಥರ ಸ್ಲೈಸ್ ಮಾಡಿ ಅದಕ್ಕೆ ಚಂದ ಉಪ್ಪನ್ನು ಸ್ಪ್ರಿಂಕಲ್ ಮಾಡಿ ತಿನ್ನೋದು ಅಂತ ಹೇಳಿದರೆ ನನ್ನ ಮಗನಿಗೆ ಭಾರಿ ಇಷ್ಟ ಆಯಿತಾ. ಎಂತ ಮಗ ಇದು?
ಚಪ್ಪರಕ್ಕೆ.
ಎಂತ?
ಚಪ್ಪರಕ್ಕೆ.
ಚಕ್ಕರ್ಪೆ.
ಚಪ್ಪರಕ್ಕೆ.
ನಾವು ಚಕ್ಕರ್ಪೆ ಅಂತ ಕರೆಯುವುದು ಇದನ್ನು. ಅವನದನ್ನು ಎಂತ ಮಗ?
ಚಪ್ಪರಕ್ಕೆ.
ಚಪ್ಪರ್ಕೆ.
ನಂಗೋಗಿಲ್ಲ.
ಅಜ್ಜಿಗೆ ಕೊಡಕ್ಕನ್ನೆ ಮತ್ತೆ.
ಉಪ್ಪು.
ಹ್ಮ್.
ಉಪ್ಪು.
ಏನ ಬಾಯಿಗೆ ಹಾಕು, ಕೈಕಿದ್ದು ಬಾಯಿಗೆ ಹಾಕು, ಕಾಯಿ ಬಾಯಿಗೆ ಹಾಕು. ಅಪ್ಪಂಗೊಂದು.
ಅದರ ಕೈಗೆ ದಪ್ಪಂಗಚ್ಚಿ ಕೊಡು.
ಅಪ್ಪಂಗೊಂದು ಕೊಡು, ಅಪ್ಪಂಗೆ ಒಂದು ಹಾಕು ಬಾಯಿಗೆ, ಮತ್ತೊಂದು ತುಂಡು ಮಾಡು ಅಪ್ಪಂಗಿಲ್ಲ.
ನಪ್ಪಂಗ. ಇದು ಬೇರೆ.
ಈಗ ಅಪ್ಪನ ಬಾಯಿಗೆ ಹಾಕಿದಂಗೆ ಒಂದು ಹಾಕು ಮಗ.
ಹ್ಞೂ, ಹಾಕು ಹಾಕು, ಒಂದು ಹಾಕು, ಅದಲ್ಲ.
ಇನ್ನೊಂದು ಹಾಕು ನೋಡು, ಹಾಗೆ ಒಳ್ಳೆ ಚೆಂದ ಕಾಣ್ತದೆ, ಹಾಕು. ಏನಾದರೂ ತಿಂಬಲೇ ಇಲ್ಲ.
ಕೈಕೆ ಕೈಕೆ ಅದು.
ತಿಂಬಲೇ ಕೈಕೆ.
ಹ್ಞೂ.
ಇದು ಭೃಂಗರಾಜ, ನಾವಿದನ್ನು ಗರ್ಗ ಅಂತ ಕರಿತೇವೆ. ಇದು ಭೃಂಗರಾಜ ಆಯಿತಾ. ಇದರದ್ದು ಎಣ್ಣೆ ಕಾಸ್ಲಿಕ್ಕೆ ಹೊರಟಿದ್ದಾರೆ ಅತ್ತೆ ತಲೆಗೆ ಹಾಕಲಿಕ್ಕೆ. ಬನ್ನಿ ಅತ್ತೆ ಹೇಗೆ ಮಾಡ್ತಾರೆ ಅಂತ ನೋಡುವ.
ಈ ಭೃಂಗರಾಜ ಎಣ್ಣೆ ಪ್ರಿಪೇರ್ ಮಾಡಲಿಕ್ಕೆ ದೊಡ್ಡ ತಲೆ ಹೋಗುವಂಥದ್ದು, ದೊಡ್ಡ ಪ್ರೊಸೀಜರ್ ಅಂತ ಎಂತ ಇಲ್ಲ ಆಯಿತಾ. ನಾವು ಮಾಡಬೇಕಾದ್ದು ಇಷ್ಟೇ. ಫಸ್ಟ್ ಭೃಂಗರಾಜವನ್ನು ಕೊಯ್ದು ಚಂದ ತೊಳ್ಕೊಳ್ಬೇಕು. ತೊಳೆದು ಸ್ವಲ್ಪವೇ ಸ್ವಲ್ಪ ನೀರಿನ ಪಸೆ ಇಲ್ಲದಂತೆ ಅದನ್ನು ಚಂದ ಮಾಡಿ ಒಣಗಿಸ್ಕೊಳ್ಬೇಕು. ಅದಾದ ನಂತರ ಅದನ್ನು ಸಣ್ಣ ಸಣ್ಣದಾಗಿ ಈ ಥರ ತುಂಡು ಮಾಡಿಕೊಳ್ಬೇಕು. ತುಂಡು ಮಾಡಿ ಆದ ನಂತರ ಎಲ್ಲವನ್ನು ಒಂದು ಕಲ್ಲಿನಲ್ಲಿ ಈ ಥರ ಚಂದ ಮಾಡಿ ಗುದ್ದಬೇಕಾಯ್ತಾ. ಅಂದರೆ ಅದು ದಂಟು ಎಲ್ಲ ಓಪನ್ ಆಗಬೇಕಲ್ಲ, ಅದಕ್ಕೋಸ್ಕರ. ನಂತರ ಇದಕ್ಕುಂಟಲ್ಲ ಶುದ್ಧ ತೆಂಗಿನ ಎಣ್ಣೆಯನ್ನು ಭೃಂಗರಾಜ ಎಷ್ಟು ಉಂಟು ಅದು ಮುಳುಗುವಷ್ಟರವರೆಗೆ ಅಷ್ಟೇ, ಮುಳುಗುವಷ್ಟು ಪ್ರಮಾಣ ಉಂಟಲ್ಲ ಅಷ್ಟು ಮಾತ್ರ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಮತ್ತು ಮಧ್ಯಮ ಉರಿಯಲ್ಲಿ ಇದನ್ನು ಚಂದ ಮಾಡಿ ಕಾಯಿಸಬೇಕು. ನೋಡಿ, ಅದು ಕಾಯುವಾಗ ಈ ಥರ ಸೌಂಡ್ ಬರ್ತದೆ. ಇನ್ನು ಎಣ್ಣೆ ತಯಾರಾಗಿದೆ ಅಂತ ಹೇಗೆ ಗೊತ್ತಾಗೋದು ಅಂತ ಹೇಳಿದರೆ, ಸೌಟನ್ನು ಈ ಥರ ಅದರ ಮೇಲೆ ಆಡಿಸಿದಾಗ ಅದು ಪರಪರ ಅಂತ ಸೌಂಡ್ ಮಾಡ್ತದೆ ನೋಡಿ. ಹೀಗೆ ಆದರೆ ಎಣ್ಣೆ ತಯಾರಾಗಿದೆ ಅಂತ ಲೆಕ್ಕ. ಇನ್ನು ಸ್ಟವನ್ನು ಆಫ್ ಮಾಡಿದರೆ ಆಯಿತು ಅಷ್ಟೇ.
ಈ ಗರ್ಗದ ಎಣ್ಣೆ ಉಂಟಲ್ಲ, ಭೃಂಗರಾಜದ ಎಣ್ಣೆ, ನಾವು ಗರ್ಗ ಅಂತ ಕರೆಯೋದು. ಇದು ತಲೆಯಲ್ಲಿ ಹೊಟ್ಟಾಗೋದಕ್ಕೆ ಮತ್ತು ಕೂದಲು ತುಂಬ ಉದುರ್ತದಲ್ಲ ಅವರಿಗೆಲ್ಲ ಭಾರಿ ಒಳ್ಳೆಯದು. ಮತ್ತು ಅವರವರ ದೇಹ ಗುಣಕ್ಕೆ ಹೊಂದಿಕೊಂಡಾಯ್ತಾ, ಎಲ್ಲರಿಗೂ ಇದು ಎಫೆಕ್ಟ್ ಆಗ್ತದೆ ಅಂತಲ್ಲ, ಕೆಲವೊಬ್ಬರಿಗೆ ಎಫೆಕ್ಟ್ ಆಗ್ತದೆ, ಕೆಲವೊಬ್ಬರಿಗೆ ಎಫೆಕ್ಟ್ ಆಗದೆ ಇರಲಿಕ್ಕೂ ಸಾಕು, ಅದವರವರ ಬಾಡಿ ಮೇಲೆ ಡಿಪೆಂಡ್ ಆಯ್ತಾ. ನಮಗೆ ಅಲ್ಪ ಮಟ್ಟಿಗೆ ಸುಧಾರಣೆ ಕಂಡಿದೆ, ಹಾಗಾಗಿ ನಾವು ಈ ಎಣ್ಣೆಯನ್ನು ಉಪಯೋಗಿಸ್ತೇವೆ.
ಇನ್ನು ಈ ಎಣ್ಣೆಯನ್ನು ಚಂದ ಮಾಡಿ ಸೋಸಿಟ್ಟುಕೊಂಡು ಯಾವ್ದಾದ್ರು ಒಂದು ಗಾಳಿ ಆಡದಂತಹ ಡಬ್ಬದಲ್ಲಿ ಹಾಕಿಟ್ಟು ಬೇಕಾದಾಗ ಯೂಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೆ.
ಪನೀರ್ ಬಟರ್ ಮಸಾಲ ಮಾಡುವ ಅಂತ ಒಳಗೆ ಬಂದಾಯಿತು. ಕರೆಕ್ಟಾಗಿ ಎದ್ದು ಕೂತಿದ್ದಾಳೆ. ಬೇಕಾದ ತರಕಾರಿಯನ್ನೆಲ್ಲ ಹೆಚ್ಚಿಡುವ ಹೊತ್ತಿಗೆ ಇನ್ನೇನು ಬಾಣಲೆಗೆ ನಾನು ಬೆಣ್ಣೆ ಹಾಕಬೇಕು, ಅಷ್ಟರಲ್ಲಿ ಎದ್ದು ಮೈ ಅಂತ ಹೇಳ್ತಿದ್ದಾಳೆ. ಇದಕ್ಕೆ ನಾನು ಹೇಳಿದ್ದು ಲಾಸ್ಟ್ ವ್ಲಾಗಲ್ಲಿ ಏನಾದರೂ ಮಾಡು ಅಂತ ಹೇಳಿದರೆ ಅವಳು ಒಗ್ಗರಣೆ ಹಾಕ್ತಾಳೆ ಅಂತ. ಓ, ಈ ಕಿವಿ ಬೆಂಡು ಕಾಣ್ತಾ ಉಂಟು ಅವಳಿಗೆ, ಚಂದ ಇದ್ದಾ ನೋಡುವ ಹೇಗೆಲ್ಲ ತಯಾರು ಮಾಡೋದು ಅಂತ ಹೇಳಿ ರೆಸಿಪಿಯನ್ನು ಕೂಡ ಶೇರ್ ಮಾಡ್ತಾನೆ. ಸುಮಾರು 2 ವರ್ಷ ಆಯ್ತಾಯ್ತಾ ನಾನು ಮನೆಯಲ್ಲಿ ಯಾವುದೇ ರೀತಿಯ ಕರಿಗಳನ್ನು ಮಾಡದೆ. ಇವಳ ಪ್ರೆಗ್ನೆಂಟ್, ಇವಳ ಡೆಲಿವರಿ, ಹೀಗೆ ದಿನ ಹೋಗ್ತಾ ಇತ್ತು. ಸುಮಾರು ದಿವಸದಿಂದ ಆಸೆ ಇತ್ತು ಮನೆಯಲ್ಲಿ ಮಾಡಿ ತಿನ್ನಬೇಕು ಅಂತ. ಹೋಟೆಲಲ್ಲಿ, ರೆಸ್ಟೋರೆಂಟಲ್ಲಿ ತಿಂದಿದ್ದೇನೆ, ಇಲ್ಲ ಅಂತೆಲ್ಲ, ಅಪರೂಪಕ್ಕೆ ಇವಳ ಡೆಲಿವರಿ ಆದ ನಂತರ. ಬಟ್ ಮನೆಯಲ್ಲಿ ಮಾಡಿ ತಿನ್ನಬೇಕು ಅಂತ ಹೇಳಿ ಒಂದು ಆಸೆ ಇವತ್ತು ನೆರವೇರಲಿಕ್ಕೆ ಬಂದಿದೆ, ಭಾರಿ ಕಷ್ಟದಲ್ಲಿ.
ಹೌದು, ನಾನು ಬಿಡುವುದಿಲ್ಲ. ನೋಡುವ ಹೇಗೆಲ್ಲ ಆಗ್ತದೆ ಅಂತ. ಮಗಳನ್ನು ಅತ್ತೆ ಕೈಗೆ ಒಪ್ಪಿಸಿ ಬಂದಿದ್ದೇನೆ ಆಯ್ತು. ಈಗ ಮಧ್ಯಾಹ್ನ ಮೇಲೆಲ್ಲ ಸ್ವಲ್ಪ ಫ್ರೀ ಆಗಿದ್ದರು. ಹಾಗೆ ಅವರ ಫ್ರೀ ಟೈಮನ್ನು ನಾನು ನನ್ನ ಮಗಳನ್ನು ಕೊಟ್ಟು ಹೇಗೆ ಕೂತ್ಕೊಳ್ಸಿದ್ದೇನೆ. ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಪ್ಯಾನ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ ಆಯಿತಾ. ಅದಕ್ಕೆ ಈಗ ಫಸ್ಟಿಗೆ ಬೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇದು ಉಂಟಲ್ಲ, ಪನ್ನೀರನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಆಯಿತಾ ಈ ಬೆಣ್ಣೆ. ಇದಕ್ಕೀಗ ಕಟ್ ಮಾಡಿದ ಪನ್ನೀರ್ ಕ್ಯೂಬ್ಸನ್ನು ಹಾಕ್ತಾ ಇದ್ದೇನೆ. ಎಂತ ಗೊತ್ತಾ ನಿಮಗೆ ಇದು ಗೊತ್ತಿಲ್ಲ ಅಂತ ಹೇಳಿದರೆ ಈ ಟಿಪ್ ಯೂಸ್ ಆಗಬಹುದು. ಎಂತ ಅಂತ ಹೇಳಿದರೆ, ಒಂದು ಪ್ಯಾನಿಗೆ ಎಣ್ಣೆ, ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೊಳ್ಳಿ. ಅದು ಚಂದ ಕಾದ ನಂತರ ಪನ್ನೀರ್ ಕ್ಯೂಬ್ಸನ್ನು ಅದಕ್ಕೆ ಹಾಕಿ ಅದರ ಮೇಲೆ ಸ್ವಲ್ಪ ಉಪ್ಪನ್ನು ಸ್ಪ್ರಿಂಕಲ್ ಮಾಡಿ. ಸೌಟಲ್ಲಿ ಜಾಸ್ತಿ ಆಡಿಸ್ಲಿಕ್ಕೆ ಹೋಗಬೇಡಿ, ಮೇಲಿಂದ ಮೇಲೊಮ್ಮೆ ಆಡಿಸಿಬಿಟ್ರೆ ಸಾಕು. ಜಾಸ್ತಿ ನೀವು ಸೌಟು ಹಾಕಿದರೆ ಉಂಟಲ್ಲ, ಪನ್ನೀರೆಲ್ಲ ಹುಡಿ ಹುಡಿ ಆಗ್ತದೆ. ಹೀಗೆ ಫ್ರೈ ಮಾಡೋದ್ರಿಂದ ಪನ್ನೀರಿಗಿರುವ ಒಂದು ಚಪ್ಪೆ ಗುಣ ಉಂಟಲ್ಲ, ಅದು ಹೋಗಿ ಸ್ವಲ್ಪ ಸಾಲ್ಟ್ ಟೇಸ್ಟ್ ಕೊಡ್ತದೆ ಮತ್ತು ಕ್ರಿಸ್ಪಿ ಕೂಡ ಆಗ್ತದೆ. ಈ ಟಿಪ್ ನನಗೆ ನನ್ನ ಅಪ್ಪ ಹೇಳಿಕೊಟ್ಟದ್ದಾಯ್ತಾ. ಆದರೆ ನಾನೆಂತ ಇವತ್ತು ಮಿಸ್ಟೇಕ್ ಮಾಡಿದೆ ಅಂತ ಹೇಳಿದರೆ, ಬೆಣ್ಣೆ ಕಾಯುವ ಮುಂಚೆ ಹಾಕಿಬಿಟ್ಟೆ. ಪರವಾಗಿಲ್ಲ, ನನಗೆ ಅಷ್ಟೇನೂ ಹುಡಿ ಆಗಲಿಲ್ಲ. ಈ ಥರ ಸಿಕ್ಕಿದೆ ನೋಡಿ. ಕ್ರಿಸ್ಪಿಯಾಗಿಯೂ ಇತ್ತು, ಸ್ವಲ್ಪ ಸಾಲ್ಟ್ ಎಲ್ಲ ಅದಕ್ಕೆ ಹಿಡಿದು ಚಂದ ರುಚಿ ಕೂಡ ಇತ್ತಾಯ್ತಾ. ನೀವು ಈ ಟಿಪ್ಪನ್ನು ಟ್ರೈ ಮಾಡಿ, ನಿಮಗೆ ಕೂಡ ಒಳ್ಳೆ ರಿಸಲ್ಟ್ ಸಿಗ್ತದೆ. ಇನ್ನು ಅದೇ ಪ್ಯಾನಲ್ಲಿ ಹೇಗೋ ಬೆಣ್ಣೆ ಸ್ವಲ್ಪ ಉಳಿದಿರ್ತಲ್ಲ, ಅದಕ್ಕೆ ಈ ಥರ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕ್ಕೊಂಡು ಚಂದ ಮಾಡಿ ಫ್ರೈ ಮಾಡಿ ಈ ಥರ ತೆಗೆದಿಟ್ಟುಕೊಂಡೆ. ಇನ್ನು ಉಂಟಲ್ಲ, ಪ್ಯಾನಿಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಆ ಬೆಣ್ಣೆ ಕರಗಿದ ನಂತರ ಅದಕ್ಕೆ ಅರ್ಧ ಇಂಚಿನಷ್ಟು ಚಕ್ಕೆ ಹಾಗೂ ಅರ್ಧ ಚಕ್ರ ಮೊಗ್ಗನ್ನು ಹಾಕ್ಕೊಳ್ಳೋದು. ನೆಕ್ಸ್ಟ್ ಒಂದಿಷ್ಟು ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳೋದು. ಆಮೇಲೆ ಒಂದು ಹಸಿಮೆಣಸು, ಮತ್ತು ಮೆಣಸಿನ ಹುಡಿ ಹಾಕಲಿಕ್ಕಿರುವ ಕಾರಣ ಒಂದೇ ಒಂದು ಹಸಿಮೆಣಸು, ಹಾಗೆ ಅದಕ್ಕೆ ಕೊಚ್ಚಿಟ್ಟಂತಹ ಒಂದು 6 ಈರುಳ್ಳಿ ಹಾಕ್ಕೊಂಡಿದ್ದೇನೆ ನಾನು. ಇದಿಷ್ಟನ್ನು ಒಮ್ಮೆ ಚಂದ ಫ್ರೈ ಮಾಡ್ಕೊಳ್ಳೋದಾಯ್ತಾ. ಇಷ್ಟು ಫ್ರೈ ಮಾಡ್ಕೊಂಡಾದ ನಂತರ 5 ಟೊಮೆಟೊ ಕೊಚ್ಚಿಟ್ಟಿದ್ದೇನೆ ನಾನು, ಅದನ್ನು ಹಾಕ್ಕೊಳ್ಳೋದು. ಅಷ್ಟನ್ನು ಹಾಕಿ ಪುನಃ ಒಮ್ಮೆ ಚಂದ ಸೌಟು ಅಲ್ಲಾಡಿಸೋದು. ಇಷ್ಟನ್ನು ಚಂದ ಒಮ್ಮೆ ಮಿಕ್ಸ್ ಮಾಡಿ ಆದ ನಂತರ ಒಂದು ಅರ್ಧ ಮುಷ್ಟಿಯಷ್ಟು ಗೋಡಂಬಿಯನ್ನು ಇದಕ್ಕೆ ಹಾಕ್ಕೊಳ್ಳೋದು. ಆಮೇಲೆ ಒಂದು ಗ್ಲಾಸಿನಷ್ಟು ನೀರನ್ನು ಹಾಕಿ ಅದನ್ನು ಬೇಯಲಿಕ್ಕೆ ಬಿಡೋದಾಯ್ತಾ. ಮುಚ್ಚಳ ಮುಚ್ಚಿಟ್ಟರೆ ಆಯಿತು, ಒಂದು 5 ನಿಮಿಷ ಸಾಕಾಗ್ತದೆ, ಚಂದ ಬೇಯ್ತದೆ ಅದು.
ಈಗ ನೋಡಿ, ಇದು ಬೆಂದಿದೆ ಆಯಿತಾ. ಇದು ಬೆಂದಾದ ನಂತರ ಸ್ಟವನ್ನು ಆಫ್ ಮಾಡ್ಕೊಳ್ಳೋದು, ಹಾಗೆ ಇದನ್ನು ತಣಿಲಿಕ್ಕೆ ಇಡೋದು. ತಣದಾದ ನಂತರ ಇದನ್ನು ಚಂದ ಕಡಿದುಕೊಳ್ಳೋದು, ಪೇಸ್ಟ್ ಮಾಡ್ಕೊಳ್ಳೋದು. ಈ ಮಸಾಲೆಯನ್ನು ಚಂದ ಪೇಸ್ಟ್ ಮಾಡ್ಕೊಳ್ಳೋದು ಆಯಿತಾ. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, ಪ್ಯಾನಿಗೆ ಪುನಃ ಬೆಣ್ಣೆಯನ್ನು ಹಾಕ್ಕೊಳ್ಳೋದು. ಆ ಬೆಣ್ಣೆ ಕರಗಿದ ನಂತರ ಅದಕ್ಕೆ ಈ ಕಡಿದಿಟ್ಟಂತಹ ಮಸಾಲೆಯನ್ನು ಹಾಕ್ಕೊಳ್ಳೋದು. ಆಮೇಲೆ ಈ ಮಸಾಲೆ ಚಂದ ಕುದಿದ ನಂತರ ಇದಕ್ಕೆ ಫ್ರೈ ಮಾಡಿಟ್ಕೊಂಡಂತಹ ಪನ್ನೀರ್ ಕ್ಯೂಬನ್ನು ಹಾಕ್ಕೊಳ್ಳೋದು. ಹಾಗೆಯೇ ಫ್ರೈ ಮಾಡಿಟ್ಟುಕೊಂಡಂತಹ ಈರುಳ್ಳಿಯನ್ನು ಹಾಕ್ಕೊಳ್ಳೋದು. ಮತ್ತು ಬೇಯಿಸಿಟ್ಕೊಂಡಂತಹ ಬಟಾಣಿಯನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋದು. ಆಮೇಲೆ ಒಮ್ಮೆ ಇದನ್ನೆಲ್ಲ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು ಆಯಿತಾ. ಚಂದ ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ 1 ಚಮಚದಷ್ಟು ಜೀರಿಗೆ ಮತ್ತು ಕೊತ್ತಂಬರಿ ಪೌಡರ್ ಹಾಕ್ಕೊಳ್ಳೋದು. ಹಾಗೆ ಅರ್ಧ ಚಮಚದಷ್ಟು ಮೆಣಸಿನ ಹುಡಿ, ನಿಮಗೆ ಎಷ್ಟು ಖಾರ ಬೇಕೋ ಅದರ ಮೇಲೆ ಡಿಪೆಂಡ್ ಆಯಿತಾ. ಹಾಗೆ 1¼ ಚಮಚದಷ್ಟು ಗರಂ ಮಸಾಲೆಯನ್ನು ಹಾಕ್ಕೊಳ್ಳೋದು. ಹಾಕಿ ಪುನಃ ಚಂದ ಒಮ್ಮೆ ತಿರುಗಿಸೋದು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಚಂದ ಮಾಡಿ ಒಮ್ಮೆ ಕುದಿಸಿಕೊಳ್ಳೋದು. ಇದು ಚಂದ ಕುದಿದ ನಂತರ ಕಸೂರಿ ಮೇಥಿ ಹಾಕಿದರೆ ಇನ್ನೂ ಒಳ್ಳೆಯದಾಗ್ತದೆ. ಅದಿರಲಿಲ್ಲ, ಹಾಗೆ ನಾನು ಸ್ಕಿಪ್ ಮಾಡಿದೆ. ಆಮೇಲೆ ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ಳೋದು. ಸೂಪರಾಗಿರುವಂತಹ ಪನ್ನೀರ್ ಬಟಾಣಿ ಬಟರ್ ಮಸಾಲ ರೆಡಿ ಆಗ್ತದೆ ಆಯಿತಾ. ನಾನು ಮಾಡೋದು ಹೀಗೆ, ಸೂಪರ್ ಆಗ್ತದೆ ಕಡಿಮೆ ಇಂಗ್ರೀಡಿಯೆಂಟಲ್ಲಿ. ಆಮೇಲೆ ನಾನು ಮಾಡೋದೇ ರುಚಿ ಅಂತಲ್ಲ, ಕಡಿಮೆ ಇಂಗ್ರೀಡಿಯೆಂಟಲ್ಲಿ ರುಚಿ ರುಚಿಯಾಗಿ ಮಾಡೋದು ಹೀಗೆ, ಇದೊಂದು ಮೆಥಡ್. ನಿಮಗೆ ಇಷ್ಟ ಆದರೆ ಈ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಅದರ ಟೇಸ್ಟ್ ಗೊತ್ತಾಗ್ತದೆ. ಆಮೇಲೆ ಹೆಚ್ಚು ಬೆಣ್ಣೆ ಬೇಕಾಗ್ತದೆ ಬಟರ್ ಮಸಾಲ ಆದ ಕಾರಣ.
ಅಂತೂ ಇಂತೂ ಫೈನಲಿ ಪನ್ನೀರ್ ಬಟಾಣಿ ಬಟರ್ ಮಸಾಲ ಮಾಡಿ ಆಯ್ತಾಯ್ತಾ. ಎಷ್ಟು ಹೊತ್ತಿಗೆ ಮಾಡಲಿಕ್ಕೆ ಶುರು ಮಾಡಿದ್ದೇನೆ ಅಂತ ಹೇಳಿದರೆ 3 ಗಂಟೆಗೆ ಶುರು ಮಾಡಿದ್ದೇನೆ, ಮುಗ್ದಿದ್ದೀಗ 6 ಗಂಟೆಗೆ ಆಯಿತಾ. ಇವಳನ್ನು ಮಲಗಿಸೋದು, ಇವಳ ಹೊಟ್ಟೆ ತುಂಬಿಸೋದು, ಅದರ ನಡುವೆ ನಾನು ಹೋಗಿ ಕರಿ ಮಾಡೋದು, ಆ ಪನ್ನೀರ್ ಬಟಾಣಿ ಬಟರ್ ಮಸಾಲ ಮಾಡೋದು. ಸತ್ಯ ಹೇಳೋದಾಯ್ತಾ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡೋ ಬದಲು ಒಮ್ಮೆ ಹೋಟ್ಲಿಗೆ ಹೋಗಿ ಚಂದ ತಿಂದು ಬಂದಿದ್ರೆ ಆಗ್ತಿರ್ಲಿಲ್ವಾ ಅಂತ ನನ್ನ ಅತ್ತೆ ಡೈಲಾಗ್. ಅವ್ರು ಹೇಳಿದ್ದು ಸತ್ಯವೇ, ಆದರೆ ನನಗೇನಾಗೋದು, ನಾನು ಹೊರಗಡೆ ಹೋಗೆಲ್ಲ ನಾನು ನನ್ನ ಗಂಡ ತಿಂತೇವೆ, ಅತ್ತೆನ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದಾಗ ಇಲ್ಲ, ಬರೋದಿಲ್ಲ ಅಂತಲ್ಲ, ಅವರು ಬರ್ತಾರೆ, ಆಗ ಅವರಿಗಿಲ್ಲ ಅಂತ ಆಗ್ತದೆ. ಅದೇ ನಾನು ಮನೇಲಿ ಮಾಡಿದ್ರೆ ಎಲ್ಲರೂ ಕೂತು ತಿನ್ಬೋದಲ್ಲ. ಹಾಗಾಗಿ ಬನ್ನಿ ಬನ್ನಿ.
ಪುಟ್ಟತ್ತೆ ಮತ್ತೆ ಸೋದರಳಿಯ
ಅಯ್ಯೋ ಕಾಲು.
ಕಚ್ಚುವರೆಗೂ ಕಚ್ಚಿತೆ. ಹೆತ್ತಿ ಮಲೆ ಇಲ್ಲ ಇನ್ನ. ಕೈ ತೊಳ್ಕೊಂಬ ಹೋಗು, ಕೈ ತೊಳ್ಕೊಂಬ, ಕೈ ತೊಳ್ಕೊಂಬ.
ತೆತ್ತುಕೊಳ್ಳಿಸಿ. ರವೆ ಇದು.
ರವೆಯ.
ಅವನೊಬ್ಬ ಹಿಟ್ಟು ಪ್ರಿಯ ಆಯ್ತಾ, ಹಿಟ್ಟು ತಿನ್ನೋದ್ರಲ್ಲಿ ಭಾರಿ ಎಕ್ಸ್ಪರ್ಟ್ ನನ್ನ ಮಗ. ನಮ್ಮದೆಲ್ಲ ಬ್ರೇಕ್ಗೆ ಬಾತ್ ಆಗ್ತಾ ಉಂಟು. ಬ್ರೇಕ್ಗೆ ಬಾದ್ ಅಂತ ಎಲ್ಲ ಇರ್ತದಲ್ಲ, ಸೀರಿಯಲ್ ಆಗಲಿ ಎಲ್ಲ ಹೊಸ ಏನಾದರೂ ಇಂಟ್ರೆಸ್ಟಿಂಗಲ್ಲಿ ಹೋಗ್ತಾ ಇದ್ರೆ ಆಮೇಲೆ ಒಂದು ಸಡನ್ ಬ್ರೇಕ್ ಬರ್ತದಲ್ಲ ಅಥವಾ ಆ್ಯಡ್ ಬರ್ತದಲ್ಲ, ಹಾಗೆ ಆಯ್ತಾ. ಒಂದು 10-15 ಚಪಾತಿ ಲಟ್ಟಿಸಿ ಆಗುವಾಗ ನನ್ನ ಮಗಳಿಗೆ ಸ್ನಾನ ಮಾಡಿಸುವ ಹೊತ್ತಾಯಿತು, ಹೊಟ್ಟೆ ತುಂಬಿಸುವ ಹೊತ್ತಾಯಿತು. ಹಾಗೆ ಅವಳ ಕೆಲಸ ಆಗಿ ಬಂದು ಈಗ ವಾಪಸ್ ಚಪಾತಿ ಲಟ್ಟಿಸುದು. ಚಪಾತಿ ಬೇಕು ಅಂತ ಆಸೆ ಪಟ್ಟದ್ದು ನಾನಾಯ್ತಾ. ನನ್ನ ಅತ್ತೆ ಹೇಳಿದ್ರು, ಆಗ್ಬೋದಾ ನಮ್ಮಿಂದ, ಅವಳು ಬೇರೆ ಸಣ್ಣ, ಇವನು ನೋಡುವತ್ತೆ ಒಮ್ಮೆ ಈ ಸಲ ಟ್ರೈ ಮಾಡಿ ನೋಡುವ ಅಂತ. ಆ್ಯಕ್ಚುಲಿ ನನಗೆ ಚಪಾತಿ ಮತ್ತು ಮನೆಯಲ್ಲೇ ಈ ಥರ ವೆರೈಟಿ ಅದಕ್ಕೆ ಕೂರ್ಮ ಮಸಾಲೆ ಕರಿ ಆ ಥರ ಎಲ್ಲ ಮಾಡೋದು ಇಷ್ಟ ಆಯಿತಾ. ಹಾಗೆ
ನನಗೆ ಭಾಗ ಬೇಕಾದ್ದರಿಂದ ಕೊಡು.
ಕೊಡು. ಹಾಂ, ಪನ್ನೀರಾ? ಹಾಂ ಕೊಡು.
ಓ ಪನೀರ್.
ಹಾಗೆ ಅದೇ ಆಳಕ್ಕೆ ಇಳಿದಾಗಲೇ ಗೊತ್ತಾಗುದಲ್ಲ ಗುಂಡಿ ಎಷ್ಟು ಇರುವುದು ಅಂತ. ಹಾಗೆ ಅತ್ತೆಯಲ್ಲಿ ಇವತ್ತು ಹೇಳಿದೆ ಬಾಯ್ಬಿಟ್ಟು, ಅತ್ತೆ ನೀವು ಹೇಳಿದ್ದು ಸತ್ಯ, ಇನ್ನು ಮುಂದೆ ಅವ್ರು ಸ್ವಲ್ಪ ದೊಡ್ಡಾದ ನಂತರವೇ ಚಪಾತಿ ಮಾಡುವ ಅಂತ. ಇವತ್ತು ಮಾಡ್ಲಿಕ್ಕೆ ಹೊರಟದ್ದಕ್ಕೆ ಮುಗಿಸ್ತಾ ಇರುದು ಆಯ್ತಾ. ಕೇಳಿತಾ ನಿಮಗೆ ಅಲ್ಲಿ ಸೌಂಡ್? ಪನ್ನೀರ್ ತಿನ್ಲಿಕ್ಕೆ ಹೊರಟದ್ದು ಅವನೀಗ. ಅಚ್ಚಿ ಕೊಡ್ತಾವೋ, ಬಿಸಿ ಇದ್ದು ಕೈ ಹಾಕಡ. ಚಪಾತಿ ಎಲ್ಲ ಲಟ್ಟಿಸಿ ಆದ ನಂತರ ಸ್ನಾನ ಮಾಡಿ ಬಂದು ಆಮೇಲೆ ಆ ಚಪಾತಿಯ ಜೊತೆಗೆ ಪನ್ನೀರ್ ಬಟಾಣಿ ಬಟರ್ ಮಸಾಲ ತಿನ್ನುಂಟಲ್ಲ, ನನಗೆ ಸ್ವರ್ಗನೇ ಸಿಕ್ಕಿದ ಹಾಗೆ ಆಗಿದೆ. ಯಾಕೆ ಗೊತ್ತುಂಟೆ, ಎಷ್ಟೋ ಸಮಯದ ಆಸೆ ಭಾರಿ ಕಷ್ಟಪಟ್ಟು ನೆರವೇರಿದರೆ ಹೇಗಾಗ್ತದೆ, ಆ ಖುಷಿ ಇವತ್ತು ನನ್ನಲ್ಲಿ ಉಂಟು. ಮತ್ತೆಂತ ಗೊತ್ತುಂಟಾ, ಅಡಿಗೆ ಮಾಡಿದಾಗ ಸಿಗುವ ತೃಪ್ತಿ ಉಂಟಲ್ಲ, ಅದಕ್ಕಿಂತಲೂ ಹೆಚ್ಚು ಆ ಅಡುಗೆ ರುಚಿಸಿದಾಗ ಸಿಗುವ ಆ ಸಂತೃಪ್ತಿ ಉಂಟಲ್ಲ, ಬೇರೆ ಯಾವುದರಲ್ಲಿಯೂ ಸಿಗೋದಿಲ್ಲ ಆಯಿತಾ. ಅದನ್ನು ಅಡಿಗೆ ಮಾಡಿದವರಿಗೆ ಗೊತ್ತು, ಅದನ್ನು ಆ ರುಚಿಯನ್ನು ಅನುಭವಿಸಿದವರಿಗೆ ಗೊತ್ತು. ಎಂತ ಹೇಳ್ತೀರಿ ಅಲ್ವಾ? ಹಾಗೆ ಇದಾಗಿತ್ತು ನಮ್ಮ ಆದಿತ್ಯವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.